ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ನೂರ ಐವತ್ತು ತಟ್ಟೆ ಮತ್ತು ನೂರ ಐವತ್ತು ಲೋಟವನ್ನ ಈ ದಿನ ವಿತರಣೆ ಮಾಡಲಾಯಿತು. ಆನಂದಣ್ಣ ಯಂಗ್ ಬ್ರಿಗೇಡ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಘಟಕದ ವತಿಯಿಂದ ಈ ಕರ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಶಿವಮೊಗ್ಗ ನಗರದ ಮೂರು ಶಾಲೆಗಳ ವಿದ್ಯಾರ್ಥಿಗಳಿಗೆ ತಟ್ಟೆ ಲೋಟ ವಿತರಣೆಯನ್ನ ಮಾಡಲಾಯಿತು. ನೂರಾರು ವಿದ್ಯಾರ್ಥಿಗಳು ತಟ್ಟೆ ಲೋಟವನ್ನ ಸ್ವೀಕರಿಸಿದರು.
ಬರ್ರಿ ಏ ಶೆಟ್ಟಿ, ಓಯ್.
ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಘೋಷಣೆ ಹಾಕಿ.
ಘೋಷಣೆ ಏನಿಲ್ಲ ಅಣ್ಣ, ಇದು ಹಂಗೆ ಕೊಡ್ತಾ ಇರ್ತೀವಿ.
ಘೋಷಣೆ ಏನಿಲ್ಲ, ಇದು ಹಂಗೆ ಕೊಡೋದೆ. ಆ ಸಣ್ಣ ಮಗು ಹತ್ರ ಕಟ್ ಮಾಡ್ತೀರಿ ಅದು ಕೇಕ್. ಕೇಕ್ ಒಂದು ಕಟ್ ಮಾಡ್ತೀರ ಮಗು ಹತ್ರ.
ಅದು ನಾನು ಅಷ್ಟಕ್ಕಲ್ಲ. ಹಾ, ಬರ್ರಿ. ಅವರೆಲ್ಲ ಸೇರಿ.
ಹ್ಮ್ ಹಂಗೆ.
Madam mobile,
ಹ್ಮ್ ಸ್ವಲ್ಪ ಹಿಂದಕ್ಕೆ ತಕೊಳ್ರಿ mobile.
madam mobile mobile
ಹಾ ಹಂಗೆ. ಹಾ
ಎಲ್ಲರೂ ಕಟ್ ಮಾಡಿ ಕೊಟ್ಬಿಡು.
ಎಲ್ಲರಿಗೂ ಕೊಡಪ್ಪ, ಮಕ್ಕಳಿಗೋಸ್ಕರ.
ತಟ್ಟೆನೂ ಹಂಗೆ ಕೊಟ್ಬಿಡ್ರಿ, ತಟ್ಟೆನೂ ಹಂಗೆ ಕೊಟ್ಬಿಡ್ರಿ.
ಈಗ ಹಂಗೆ ಒಬ್ರೊಬ್ರು ಕೊಟ್ ಕೊಟ್ಟು ಕಳ್ಸೋದಾ?
ಇಲ್ಲೇ ಮುಂದೆ ಬರ್ಲಿ, ಆ ಹುಡುಗರಿಗೆ ಮುಂದೆ ಬರಕ್ ಹೇಳ್ರಿ ಹಂಗೆ.
ನೀವು ಮುಂದೆ ಬರ್ರಿ, ಈ ಕಡೆ ಬರ್ರಿ, ಹೊರಗಡೆ ಬರ್ರಿ ಎಲ್ಲ.
ಈ ಕಡೆ ಒಬ್ಬೊಬ್ರಿಗೆ ಹಿಂಗ್ ಕಳ್ಸಿ ಆ ಕಡೆ.
ಮೇಡಮ್ ಬರ್ರಿ ನೀವು.
ತಡಿ. ಹಾ ಆಯ್ತು, ಕೊಡಿ ಕೊಡಿ, ನೆಕ್ಸ್ಟ್ ಕೊಡಿ.
ಕೊಡ್ರಿ, ಅಲ್ಲೇ ಕೊಡ್ರಿ ಮೇಡಮ್. ಮೇಡಮ್ ಅವ್ರು ಕೊಡ್ರಿ.
ಕೊಡ್ರಿ ಒಬ್ಬೊಬ್ರಿಗೆ.
ಕಿರಣ ಎಲ್ಲ ಅಣ್ಣ ಇಲ್ಲೇ ಇದ್ದೀನಿ ಅಣ್ಣ. ಬಂದೆ
ಕೊಡ್ರಿ.
ಮೇಡಮ್, ನೀವು ಆ ಕಡೆ ಬಂದ್ಬಿಡಿ. ಬರ್ರಿ ಮೇಡಮ್, ನೀವು ಈ ಕಡೆ ಬರ್ರಿ. ಅವರು ಮಾಸ್ಟರ್ ಅವರು ಅವ್ರು ಆ ಕಡೆ.
ಕಿರಣ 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 ಈ ಕಡೆ
ನೀವು ಬರ್ರಿ ಮೇಡಮ್, ಬರ್ರಿ ಮುಂದೆ. ಹಾ ಅಣ್ಣ ಕೊಡ್ರಿ. ಹಾ ಬಿಚ್ಚಿ ಬಿಚ್ಚಿ ಕೊಡ್ಬೇಕು.
ಆ ಕಡೆ ನೋಡು. ಹಾ ಕವರ್ ಸಮೇತ ಕೊಡ್ರಿ. ಏನ್ ತಗೊಳ, ಬಾ ಬಿಡಿ.
ಸರ್ಕಾರಿ ಶಾಲಾ ಮಕ್ಕಳಿಗೆ, ಮೂರು ಸರ್ಕಾರಿ ಶಾಲಾ ಮಕ್ಕಳಿಗೆ, ಒಂದು ಮೇನ್ ಮೆಡ್ಲಿ ಸ್ಕೂಲು, ಒಂದು ಬಸವನಗುಡಿ ಸ್ಕೂಲು, ಒಂದು ಅಶೋಕನಗರ ಹಿರಿಯ ಕಿರಿಯ ಪ್ರಾಥಮಿಕ ಶಾಲೆಗೆ ನೂರೈವತ್ತು ತಟ್ಟೆ ಮತ್ತು ನೂರೈವತ್ತು ಲೋಟವನ್ನು ಕೊಡ್ತಾ ಇದ್ದೀವಿ. ಶಾಲಾ ಮಕ್ಕಳಿಗೆ ಬ್ಯಾಗ್ ಹೊತ್ಕೊಂಡು ಹೋಗೋದೇ ಕಷ್ಟ ಆಗುತ್ತೆ. ಆ ಇದರಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಹೊರೆ ಕಡಿಮೆ ಮಾಡೋಂಥ ಇದರ ನಿಟ್ಟಿನಲ್ಲಿ ಶಾಲೆಗಳಿಗೆ ನೇರವಾಗಿ ತಟ್ಟೆಗಳನ್ನು ಕೊಡ್ತಾ ಇದ್ದೀವಿ. ಅವರಿಗೆ ಅಲ್ಲೇ ಊಟ ಮಾಡಿ ಅಲ್ಲೇ ಇಟ್ಟು ಅದು ಮತ್ತೆ ಎಲ್ಲ ವರ್ಷಾನುಗಟ್ಟಲೆ ಬಳಸ್ಬೋದು ಅಂತ ಒಂದು ಯೋಚನೆ ಮಾಡಿದ್ದೇನೆ. ಸರ್ಕಾರಿ ಶಾಲೆಗಳಿಗೆ ಕೊಡ್ತಾ ಇದ್ದೀವಿ. ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮೂ ಸಹ ಹುಣಸಘಟ್ಟ ಶಾಲೆಗೆ ಒಂದು ನೂರೈವತ್ತು ಜೊತೆ ಯೂನಿಫಾರಮ್ಮು ಅವೆಲ್ಲ ಕೊಟ್ಟಿದ್ವಿ. ಅದೇ ಥರ ವರ್ಷ ವರ್ಷ ಬರ್ತಿದ್ದಂಗೆ ಒಂದೊಂದು ಕಾರ್ಯಕ್ರಮ.